ರಾಗಿನ ಒಂದ್ರಿ ಆಡ್ಕೊಬೇಕಾಯ್ತಾ?
ಹ್ಮ್.
ಇದ್ರಲ್ಲಿ ಹೊಡೆದ್ರೆ ಹೆಂಗಿರುತ್ತೆ ಹೇಳು? ಥಾರ್ ಅಂತ ಹೊಡೆದಾಕ್ಬಿಡ್ಬೇಕು. ಬೆಂದಿದೆ ಅಂದ್ರೆ ಕೈಗೆ ಅಂಟಲ್ಲ. ಆಡ್ಕೊಂಬೋದೇನಾ ಏನೇ ಹುಡುಗಿ ನಿಂಗೆ ಹಿಂಗೆ.
ಐಶು, ಏನ್ ಮಾಡ್ತಿದ್ಯಾ ಐಶು?
ಹಾ, ರಾಗಿ ಹಿಟ್ ತಿರುಗ್ತಾ ಇದೀನಿ.
ಏನ್ ಮಾಡ್ತಿದ್ಯಾ? ಮುದ್ದೆ ಮಾಡ್ತಿದೀಯಾ?
ಎಸ್,
ಯಾಕಂದ್ರೆ ಕಾಯಿಸ್ತಾ ಇದೀಯ ಐಶು?
ಹೌದು, ಇದೆಲ್ಲ ಕಾಮನ್ ಆಗಿ ಮಾಡ್ತಾರೆ, ಬಟ್ ಸೇಮ್ ಹಿಂಗೆ ಮಾಡ್ಬೇಕು. ಏನಾದ್ರು ಮಾಡ್ಬೇಕು ಅಂದ್ರೂ ಫಸ್ಟ್ ರಾಗಿನ ಒಂದ್ರಿ ಆಡ್ಕೊಬೇಕಾಯ್ತಾ?
ಹ್ಮ್.
ಇದಾದ್ಮೇಲೆ ಹಿಟ್ಟೊಂದೊಣೆ ನೀಟಾಗಿ ಒರ್ಸ್ಕೊಂಡು
ಇಲ್ಲ, ಹಿಟ್ಟಿನ ದೊಣೆ ಹೆಂಗೈತೆ?
ಇದ್ರಲ್ಲಿ ಹೊಡೆದ್ರೆ ಹೆಂಗಿರುತ್ತೆ ಹೇಳು? ಥಾರ್ ಅಂತ ಹೊಡೆದಾಕ್ಬಿಡ್ಬೇಕು ಹಂಗೆ ನಿನ್ಗೆ. ಇಕ್ಲ ಇಲ್ಲಮ್ಮ. ಇವಾಗ ನೀಟಾಗಿ ಅದನ್ನ ಗಂಟಿಲ್ದೇ ಇರಂಗ್ ತಿರ್ಗ್ಬೇಕು. ಎಲ್ಲ ಸರಿ, ನನ್ಗೆ ಅದ್ ಮಾಡು.
ಹ್ಮ್.
ನನಗ್ ಮುದ್ದೆ ಕಲ್ಸ್ಕೊಟ್ಟಿದ್ದೆ ಯಾರು ಹೇಳು?
ಯಾರು?
ಯಾರು ಹೇಳು ಫಸ್ಟ್? ನೀನು.
ಗೊತ್ತಿಲ್ಲಪ್ಪ.
ನೀನೇನೆ.
ನಾನಾ?
ನಾನ್ ಫಸ್ಟ್ ಇದನ್ ಮಾಡಕ್ಕೆ ಬರ್ತಿರ್ಲಿಲ್ಲ.
ನಾನೇ ಕಲ್ಸ್ಕೊಟ್ಟಿದ್ದು.
ಹೌದು,
ಈಗ ನನಗೆ ಮರ್ತೋಗೈತೆ.
ಏನಿಲ್ಲ, ಮಾಡಕ್ ಸೋಂಬೇರಿತನ ಅಷ್ಟೇ.
ಕೆಲಸ ಮಾಡ್ಕೊ ಬರ್ತೀನಲ್ಲ, ಅದಕ್ಕೋಸ್ಕರ. ಏನ್ ಬಿಸಿನೀರು ಆಗ್ತಾ ಇದೆಯಾ ಯಶೋದು?
ಹಾ, ಬಿಸಿನೀರು ಏನಕ್ಕೆ ಅಂದ್ರೆ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಸ್ವಲ್ಪ ನಮ್ಗೆ ಎಷ್ಟ್ ಬೇಕಷ್ಟು ತೆಳು ಬೇಕು ಅಂದ್ರೆ ಸ್ವಲ್ಪ ಬಿಸಿನೀರ್ ಹಾಕೊಬೇಕು.
ಹಾಂ.
ಬಿಸಿನೀರ್
ಬಿಸಿನೀರು ಹಾಕ ತಿರ್ಗಿಸ್ತಾ ಇದೆಯಾ?
ಚೆನ್ನಾಗಿ ತಿರ್ಗಿಸ್ಬೇಕು.
ಹಾಂ.
ನಾನೇನ್ ಎಕ್ಸ್ಪರ್ಟ್ ಅಲ್ಲ, ಬಟ್ ಸುಮ್ನೆ.
ನಮ್ಮಿಬ್ರಿಗೆ ಕರೆಕ್ಟಾಗಿ ಎಷ್ಟು ಬೇಕು ಅಷ್ಟು ಕರೆಕ್ಟಾಗಿ ಮಾಡ್ತೀವಿ ಅಂದ್ರೆ.
ಹ್ಮ್, ಅಷ್ಟೇ. ದೊಡ್ಡ ಅಡ್ಗೆ ಎಲ್ಲ ನನಗ್ ಬರಲ್ಲ.
ನೋಡಿ, ಇವನೇನು ಮಾಡ್ತಾನೆ ನೋಡಿ. ಏ ಲಡ್ಡು,
ಏ ಲಡ್ಡು, ನನಗ್ ಬಂದಾಗೆಲ್ಲ ಅದೇ ಕೆಲ್ಸ.
ಯಾಕೆ ಐಶು ಹಂಗೆ ಬಿಟ್ಬಿಟ್ಟಿದೆ ಅದನ್ನ?
ಇದು ಸ್ವಲ್ಪ ನೀಟಾಗಿ ಬೇಯ್ಬೇಕು, ಇಲ್ಲ ಅಂದ್ರೆ ಹಸಿ ಹಸಿ ತರ ಅನ್ಸುತ್ತೆ ಅಷ್ಟೇ.
ಹಾಂ.
ಸ್ವಲ್ಪ ಬೇಯಕ್ ಬಿಡ್ಬೇಕು.
ಆ ಪಕ್ಕದಲ್ಲಿರೋದೇನದು?
ಪಕ್ಕದಲ್ಲಿರೋದು ಉಪ್ಸಾರು.
ಸರಿ.
ಕಾಂಬಿನೇಷನ್ ಹೆಂಗಿರುತ್ತೆ ಗೊತ್ತಾ? ಸಕ್ಕತ್ತಾಗಿರುತ್ತೆ.
ಅದಕ್ಕೆ ಕಾಂಬಿನೇಷನ್ ಏನು?
ಕಾಂಬಿನೇಷನ್ ಇಲ್ಲಿದೆ. ಸೊಪ್ಪು ಅಂಡ್ ಮೊಟ್ಟೆ ಎರಡನ್ನೂ ಫ್ರೈ ಮಾಡಿದೀನಿ. ಇದ್ರ ರೆಸಿಪಿ ಬೇಕು ಅಂದ್ರೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ, ಆಯ್ತಾ?
ಹಾಂ ಹಾಂ. ಇದೇನು ಚಟ್ನಿನಾ?
ಖಾರ, ಅದಕ್ಕೆ ಹಸಿಮೆಣಸಿನ್ಕಾಯಿ ಖಾರ ಆಡಿಸ್ಬೇಕಿತ್ತು.
ಹಾಂ.
ನಂಗೆ ಹಸಿಮೆಣಸಿನ್ಕಾಯಿ ಖಾರ ಗೊತ್ತಿಲ್ಲ, ಅದಕ್ಕೆ ಆಡ್ಸಿಲ್ಲ.
ಅದೇ
ಅದಕ್ಕೆ ಒಣಮೆಣಸಿನ್ಕಾಯಿ ಖಾರ ಹಾಕಿದೀನಿ.
ಸಬಾಸ್. ಇವನ್ ನೋಡಿ, ಇವನು ಕಾಯಿ ಎತ್ಕೊಂಡ್. ಲವ್ ಲಡ್ಡು, ಏಯ್ ಬಂಗಾರಿ, ಏಯ್ ಏಯ್, ನಿಂಗೆ ಚಿಕ್ಕ ವಯಸ್ಸಲ್ಲೆಲ್ಲ ತಿಂತಾ ಇದ್ದ ಎಷ್ಟು ಮುದ್ದೆ? ಹಾಂ.
ತಿಂತಾ ಇರ್ಲಿಲ್ಲ, ಇವಾಗ್ಲೂ ತಿನ್ನಲ್ಲ.
ಮದುವೆ ಆದ
ಪ್ರೆಗ್ನೆಂಟ್ ಅಲ್ಲಿ ಇವ್ನು ತಿನ್ನು ಅನ್ನೋ ಫೋರ್ಸ್ ಮಾತ್ರ ತಿಂತಾ ಇರೋದು ನಾನು.
ಎಗ್ಗ. ಹ್ಞೂ. ಏನ್ ಮಾಡ್ತಾ ಯಶು ಈಗ?
ಇವಾಗ ಅದ್ ಬೆಂದೈತಾ ಬೆಂದಿಲ್ವಾ ಅಂತ ಚೆಕ್ ಮಾಡ್ಬೇಕು. ಅವಾಗ ಬೆಂದಿದೆ ಅಂದ್ರೆ ಕೈಗೆ ಅಂಟಲ್ಲ, ಬೆಂದಿಲ್ಲ ಅಂತಂದ್ರೆ ಕೈಗಂಟತ್ತೆ.
ಹಾಂ.
ಆಯ್ತಾ? ಗೊತ್ತಾಯ್ತಾ?
ಇವಾಗ ನೀಟಾಗಿ ಬೆಂದೈತಾ?
ಇನ್ನ ಸ್ವಲ್ಪ ಬೇಯ್ಬೇಕು.
ಇನ್ನು ಬೇಯ್ಬೇಕಾ?
ನನಗೆ ಫಸ್ಟ್ ನಾನ್ ಚಿಕ್ಕದ್ರಲ್ಲಿರ್ಬೇಕಾದ್ರೆ ಮುದ್ದೆ ಈಗ್ಲೂ ಅಷ್ಟೇ ನುಂಗಕ್ಕೆ ಬರಲ್ಲ, ಅಗೀತಾ ಅಗೀತಾ ಇರ್ತೀನಿ.
ಮತ್ತೆ ಮುಗಿತಾ ಇರ್ತೀಯ? ಚಿಕ್ಕ ವಯಸ್ಸಿಂದ ಮುದ್ದೆ ತಿಂದೆ ಅಲ್ವಾ ನೀನು?
ನಿಜವಾಗ್ಲೂ ತಿಂದಿಲ್ಲ. ಎಲ್ಲ ಏ ಆಡ್ಕೊಂಬೋದೇನಾ, ಏನೇ ಹುಡುಗಿ ನಿಂಗೆ ಹಿಂಗೆ ಅಂತ, ಬಟ್ ನನ್ಗೆ ನಿಜವಾಗ್ಲೂ ಮುದ್ದೆ ತಿನ್ನಕ್ ಬರಲ್ಲ.
ಮತ್ತೆ ಮುದ್ದೆ ಮಾಡಕ್ ಬರುತ್ತೆ, ಮುದ್ದೆ ತಿನ್ನಕ್ ಬರಲ್ಲ.
ಹ್ಮ್ ಬರಲ್ಲ.
ಈ ಚಿಕ್ಕ ವಯಸ್ಸಿಂದ ಮುದ್ದೆ ತಿಂದೇ ಇಲ್ವಾ ಒಂದ್ಸಲಿನ?
ತಿಂದಿರ್ತೀನಿ ಏನಾರ ಈಗ ಅಪ್ಪನ್ ತಟ್ಟೆಲಿ ಅಮ್ಮನ್ ತಟ್ಟೆಲಿ ಒಂದೊಂದ್ ತುತ್ತು ಅಷ್ಟೇ.
ನಿಮ್ಮೂರು ಯಾವ ದೇಶ?
ಮಂಡ್ಯ ಹತ್ರ ಕೆರಗೋಡ್.
ಮಂಡ್ಯ ಆದ್ಮೇಲೆ ಮಂಡ್ಯದಿಂದ ಮುದ್ದೆ ತಿನ್ನಕ್ ಬರ್ಲಿಲ್ಲ ಅಂದ್ರೆ ಇನ್ನೇನಪ್ಪ ನೀನು?
ತಿನ್ನಕ್ ಬರೋದೇ ಇಲ್ಲ ಅಂತ ಅಲ್ಲ, ನಮ್ಮ ಅಮ್ಮನೂ ಆಡ್ಕತಾರೆ, ಮುದ್ದೆ ತಿಂದ್ರೆ ಏನ್ ಕರ್ಗಾಗ್ಬಿಡ್ತೀಯಾ ಆತರ ಎಲ್ಲ ಆಡ್ಕತಾರೆ.
ಹ್ಮ್.
ಬಟ್ ನಾನ್ ಅದು ಚಿಕ್ಕವರಿಂದನೂ ಅಭ್ಯಾಸ ಇಲ್ಲ ತಿನ್ನಕ್ಕೆ, ಅದಕ್ಕೆ ತಿನ್ನಲ್ಲ.
ಮತ್ತೆ ಮುದ್ದೆ ಮಾಡ್ತಾ ಇದ್ದಿ, ಇವಾಗ ಎಲ್ಲ ತಿಂತಾ ಇದ್ದಿ, ಇವಾಗ ಏನ್ ಬ್ಲ್ಯಾಕ್ ಆಗ್ಬಿಟ್ಟ?
ಬ್ಲ್ಯಾಕ್ ಆಗ್ಬಿಟ್ಟ ಅಂತ ಅಲ್ಲ, ಅದು ನಾನು ತಿಂದಿರ್ಲಿಲ್ಲ, ಬಟ್ ಪ್ರೆಗ್ನೆಂಟ್ ಅಲ್ಲಿ ತಿನ್ಲೇಬೇಕು ಅನ್ನೋ ಆಟ ಇವ್ರದು.
ಹಾ,
ತಿನ್ನಕ್ ಆಗದೆ ಇದ್ರು ಇಷ್ಟೇ ದಪ್ಪ ನಾನು ತಿನ್ನೋದು, ಎಷ್ಟು ಒಪ್ಪ ಎಲ್ಲ ತಿನ್ನಲ್ಲ ನಿಮ್ ತರ, ಇಷ್ಟೇ ದಪ್ಪ. ಅಲ್ಲಿ ನೋಡ್ ಪ್ಲೇಟ್ ಹಾಕೋತೀನಿಲ್ಲ ತೋರಿಸ್ತೀನಿ, ಅಷ್ಟೇ ದಪ್ಪ ನಾನು ತಿನ್ನೋದು.
ಮುದ್ದೆ ಮಾಡಿದ್ರೆ ಎನರ್ಜಿ ಇರುತ್ತಾ ಮುದ್ದೆ ತಿಂದ್ರೆ? ಹಾ,
ಎನರ್ಜಿ ಅದೇನ್ ಅನ್ಸಲ್ಲ ಹಂಗೆ.
ಈಗ ಸುಸ್ತಾಗೋದು, ಜಾಸ್ತಿ ಕೆಲಸ ಮಾಡಿ ಏನಾರ ಮುದ್ದೆ ತಿಂದಾಗ ಖುಷಿ ಕಂಟ್ರೋಲ್ ಆಗುತ್ತಾ?
ಆ ತಿಂದ್ರು ಏನು ಅನ್ಸಲ್ಲ ನನಗೆ, ತಿಂದೇ ಇದ್ರು ಏನು ಅನ್ಸಲ್ಲ. ಡೈಲಿ ಅದೇ ಕತೆ ನಮ್ದು. ಇವನೊಬ್ಬ ಇರ್ತಾನಲ್ಲ, ಇವನೊಬ್ಬ ಇದ್ರೆ ಎನರ್ಜಿನೂ ಇಲ್ಲ ಏನೂ ಇಲ್ಲ.
ಯಾರು ಲಡ್ಡುನಾ?
ಫಸ್ಟ್ ಒಳ್ಳೆ ಪಾಪು ತರ ಮಲ್ಕಂತಿದ್ದ, ಇವಾಗೆಲ್ಲ ಮಲ್ಕೊಳಲ್ವಲ್ಲ.
ಹ್ಮ್. ಅಯ್ಯೋ,
ಸಾಕು,
ನೀಟಾಗೈತೆ ಇವಾಗ.
ಎಸ್ ಇಷ್ಟಿದ್ರೆ ಸಾಕು. ಬಾ, ತಗೊಳ್ಕೊ. ತಿನ್ನೇನು ಆರಾಮ ಮಾಡ್ಕೊ.
ಏ ಮುದ್ದೆ ಕೊಡ್ತಾ ಇದೀಯಾ? ಏ ಲಡ್ಡು, ಲಡ್ಡು,
ಅವನ್ ಬಂದ್ ಬಂದ್ ಕೈ ಹಾಕ್ತಾ ಇರ್ತಾನ, ಅದಕ್ಕೆ ಮುದ್ದೆ ಕೊಟ್ಟೆ ಅವನಿಗೆ.
ಏ ಬಂಗ್ರಿ. ಓಹೋ, ಏನಂತ ಚೆಕ್ ಮಾಡ್ತಾವನೆ ಅವನು.
ಫುಲ್ ಡೀಪ್ ಆಗಿ ಫಸ್ಟ್ ಚೆಕ್ ಅದು ಮುಟ್ಟಕ್ಕೇನು ಕೊಟ್ಬಿಟ್ಟವಳೆ ನಮ್ಮಮ್ಮ ಅಂತ
ಅಯ್ಯೋ ಅಯ್ಯೋ, ಬಾಯಿಗೆಲ್ಲ ಮಾಡ್ಕಂದಲ್ಲ ಮಗ್ನ್ಯಾ. ಇವಾಗ ಏನ್ ಮುದ್ದೆ ಮಾಡ್ತಾ ಇದೀಯಾ?
ತಿರುಗ್ತಾ ಇದೀನಿ.
ಇವಾಗ ಏನ್ ಮಾಡ್ತಾ ಇದೀಯ ಈಶು?
ಚೆನ್ನಾಗಿ ತಿರುಗಿಸ್ಬೇಕು, ಏನಕ್ಕೆ ಅಂದ್ರೆ ಗಂಟು ಬರಲ್ಲ ಅವಾಗ.
ಹಾ ಹಾ
ನಾನು ಇದುವರೆಗೂನು ಮಾಡಿದೀನಿ, ಫಸ್ಟ್ ಟೈಮ್ ಅಂತಾನು ಏನಿಲ್ಲ, ಇದುವರೆಗೂ ಒಂದು ಸತಿನೂ ಗಂಟು ಬಂದೈತಾ ಬಂದಿಲ್ವಾ?
ಹಾ, ನಾನ್ ತಿಂದಿದ್ ಮಟ್ಟ ಬಂದಿಲ್ಲಪ್ಪ.
ಅದು ಎಕ್ಸ್ಪರ್ಟ್ ಅಂದ್ರೆ ನಾನು. ಇದೆಲ್ಲ ನಮ್ಮ ಊರವ್ರು ನೋಡಿದ್ರೆ ಹೆಂಗಿದ್ದಿದ್ದ ಐಶು ಹೆಂಗಾಗೋಳೆ ಅಂತ ಹೇಳ್ತಾರೆ.
ಯಾಕೆ ನಿಮ್ಮ ಮನೇಲಿ ಅಡ್ಗೆ ಮಾಡ್ತಿರ್ಲಿಲ್ವಾ?
ನಾನೊಂದ್ ತಟ್ಟೆ ಕೂಡ ಹಿಂಗ್ ಎತ್ತಿ ಹಿಂಗ್ ಇಟ್ಟೋಳಲ್ಲ.
ಹ್ಮ್.
ಅದೇ ನಮ್ಮ ಮಮ್ಮಿ ಕೇಳ್ಬೇಕಾರೆ ಒಂದು ತಟ್ಟೆ ಕೂಡ ಎತ್ತಿಡ್ದಿರೋ ಮಗ್ಳಿಗ್ ಮುದ್ದೆ ಉಣಿಸ್ತಾ ಇದೀನಿ ನೋಡು.
ಅದೇ ಮದುವೆ ಆದ್ಮೇಲೆ ಜೀವನ ಅವನ್ಗೆ ನಗ.
ನನ್ ಮಗನೂ ನೋಡ್ತಾನೆ, ನೋಡು ಮೊನ್ನೆ ಮುದ್ದೆ ಉಣಿಸ್ತಾ ಇದೀನಿ ಮೊನ್ನೆ.
ಅಯ್ಯೋ, ಅವನ್ ಕಾಲ ಕೈಗೆಲ್ಲ ಮಾಡ್ಕಂದ. ಏ ಲಡ್ಡು.
ಮಾಡ್ಲಿ ಬಿಡು, ಆಮೇಲೆ ಮಾಡ್ಕೊಳ್ಳೋಣ. ತಿನ್ನು ಮಗ್ನೆ, ಹೆಂಗ್ ಬೇಕಂತ ತಿನ್ನು ಮಗ್ನೆ.
ಅಯ್ಯ.
ಏನು ಮಗ್ನೆ ನಗು ನಿಂಗೆ ಇಷ್ಟೊಂದು?
ಅಯ್ಯೋ, ನಮ್ಮಮ್ಮ ಮುದ್ದೆ ಮಾಡ್ತಾಳೆ ಅಂತ.
ಯಾಕ್ ಮಗ್ನೆ? ಅವನಿಗೆ ಒಂಥರ ನಾನು ಬರ್ತಾ ಇದ್ದಾನ. ಪಾಪ ಟೈಮ್ ಇಲ್ಲ ಮಗ್ನೆ, ಅಲ್ಲಿ 8. ಮುದ್ದೆ ಇಟ್ಕೊಂಡು ಆಟ ಆಡು
ಮುದ್ದೆ ಮುದ್ದೆ ಆರೋಯ್ತು, ಅದ್ ಮುದ್ದೆ ಮಾಡ ಐಶು.
ನಿನ್ ಅಯ್ಯೋ ಸ್ಪೂನ್ ಎತ್ಕೊಡಮ್ಮ ಅಲ್ಲಿ.
ಎಷ್ಟು ಮುದ್ದೆ ಅದಾವ ಐಶು ಇದು?
ಒಂದು ಆಗುತ್ತೆ ಎರಡು. ಬಟ್ ಗೊಂಬೆ ಏನ್ ಮಾಡ್ತಿದ್ರ ಮೊನ್ನೆ? ಹೆಂಗಿದೆ ಗೊತ್ತಾ? ಚೆನ್ನಾಗ್ ಬಂದಿದ್ಯಾ ಮುದ್ದೆ?
ಹೌದು, ಸೂಪರ್.
ಇದು ಮಧುಗೆ.
ನನ್ಗ?
ನಿನಗೆ ಅದು.
ಓ ಮಗನೇ ಲಡ್ಡು, ಏಯ್ ನೀನು ಮುದ್ದೆ ಮಾಡ್ತಾ ಇದೀಯಾ? ಆ ನೀನು ಮುದ್ದೆ ಮಾಡ್ತಾ ಇದೀಯಲ್ಲ ಮಗನೇ?
ಮಧು, ಇದು ನನ್ ಮುದ್ದೆ.
ಸಾಕಷ್ಟಪ್ಪ.
ನಾನು ಇಷ್ಟೇನಪ್ಪ ತಿನ್ನೋದು, ಅದು ಇದು ತಿಂದು ಸ್ವಲ್ಪ ತಿನ್ನೋದು ನಾನು, ಸಾಕು ನಂಗೆ ಇಷ್ಟಪ್ಪ.
ಹಾಗೆ ಈ ಥರದ ಮುದ್ದೆ ನಾನು ಪ್ಲೇನ್ ಮುದ್ದೆ ಮಾಡ್ತೀನಿ. ಒಬ್ಬೊಬ್ಬರು ಅಕ್ಕಿ ಅಂದರೆ ಅನ್ನದ್ದು ಸೇರಿಸಿ ಮಾಡ್ತಾರೆ, ಬಟ್ ನನಗೆ ಇದೇನೇ ಬರೋದು. ಫೈನಲಾಗಿ ಅವ್ರ ರಿವ್ಯೂ ಕೇಳೋಣ ಹೆಂಗಿತ್ತು ಅಂತ.
ಅದು ಹೆಂಗೈತೆ?
ಸೂಪರ್ ಆಗೈತೆ ಉಪ್ಸಾರು ಮುದ್ದೆ. ತಿಂತಾ ಇದ್ರೆ ಸಕ್ಕದಾಗಿರುತ್ತೆ.
ಹೌದಾ?
ಏನೋ ಇಷ್ಟು ಮುದ್ದೆ ಹಂಗೆ ಮುರಿತಾ ಇದೆ?
ನಾನು ಹೇಳಿದ್ದಲ್ಲ ಆವಾಗಲೇ ತಿನ್ನೋಕ್ ಬರಲ್ಲ ಅಂತ.
ಹ್ಞೂ ಹ್ಞೂ
ಹೆಂಗೋ ಒಟ್ನಲ್ಲಿ ತಿಂತೀನಿ ಅಷ್ಟೇ ತಾನೇ.
ಹೆಂಗೈತೆ ಟೇಸ್ಟ್ ಮಾಡಿ.
ನಾನು ಮಾಡಿರೋದು ಅಫ್ಕೋರ್ಸ್ ಚೆನ್ನಾಗೇ ಇರುತ್ತೆ ಅಲ್ವಾ?
ಚೆನ್ನಾಗೈತಾ?
ಓ ಸೂಪರ್. ಇಲ್ಲಿವರೆಗೂ ನೋಡಿದ್ದಕ್ಕೆ thank you for watching. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.